ಗೂಳಿ ತಿವಿದು ಇಬ್ಬರಿಗೆ ಗಂಭೀರ ಗಾಯ. ರಾಯಬಾಗ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ರಾಯಬಾಗ ಪಟ್ಟಣದಲ್ಲಿ ಬೆಳಗ್ಗೆ ಅಂಬೇಡ್ಕರ್ ಸರ್ಕಲ್ನಲ್ಲಿ ಗೂಳಿ ಒಬ್ಬ ವ್ಯಕ್ತಿ ಹಾಗೂ ವಿದ್ಯಾರ್ಥಿನಿಗೆ ತಿವಿದು ಪರಿಣಾಮ ಇಬ್ಬರಿಗೆ ಗಂಭೀರ ಗಾಯವಾಗಿದೆ. ಇನ್ನಿಬ್ಬರು ಬೆನ್ನು ಹಾಗೂ ಮುಖ, ತಲೆಗೆ ತೀವ್ರ ಪೆಟ್ಟಾಗಿದೆ. ರಾಯಬಾಗ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಗೂಳಿಗೆ ತೊಡೆಯ ಭಾಗದಲ್ಲಿ ಹುಣ್ಣಾಗಿದ್ದು, ಹುಣ್ಣದಲ್ಲಿ ಹುಳ ಬಿದ್ದುದರಿಂದ ತನ್ನ ಸ್ಥಿರ ಕಳೆದುಕೊಂಡು ಗೂಳಿ ಸಿಕ್ಕ ಸಿಕ್ಕವರ ಮೇಲೆ ದಾಳಿ ಮಾಡುವುದಕ್ಕೆ ಹೋಗುತ್ತಿತ್ತು. ಕೆಲ ಕಾಲ ಜನರು ಆತಂಕಕ್ಕೆ ಒಳಗಾಗಿದ್ದರು. ರಾಯಬಾಗ್ ಪೊಲೀಸ್ ಠಾಣಾ ಆವರಣದಲ್ಲಿ ನುಗ್ಗಿದ ಗೂಳಿಯನ್ನು ರಾಯಬಾಗ್ ಪೊಲೀಸ್ ಠಾಣಾ ಪೊಲೀಸರು ಹಾಗೂ ಅಗ್ನಿಶಾಮಕ ದಳದವರು ಜಂಟಿ ಕಾರ್ಯಾಚರಣೆಯಲ್ಲಿ ಗೂಳಿಯನ್ನು ಹಿಡಿಯುವಾಗ ಹರಸಾಹಸ ಪಡುತ್ತಿದ್ದರು. ಇದೇ ವೇಳೆ ಗೂಳಿಗೆ ಹೃದಯಾಘಾತದಿಂದ ಗೂಳಿ ಮೃತಪಟ್ಟಿದೆ. ಪ್ರತಿನಿಧಿ Lokesh Naslapure, eighty five news box Kannada.
ಬಿದ್ದ ಮ್ಯಾಗಿಂದ. ಅವ್ರ ಮ್ಯಾಗ ಎಬ್ಸಲತ್ತಾರ, ಮ್ಯಾಗ ಎಬ್ಸಲತ್ತಾರ.
ಜಲ ಸುರ ಆಯ್ತು, ಹೋಗ್ತದೆ ಹಿಡಿದು.
ಅವರೆಲ್ಲ ಅಂಜಾಕತ್ತಾರ ಅಲ್ಲಿ. ಉತ್ತು ಉತ್ತು ಕುಟ್ ಕೊಂಪನ್ ಉತ್ತು.
ಅದೇ ಯಾಕೆ ಬಿತ್ತರೆ ಹಂಗೇನಾದ್ರು ಏನಾಯ್ತು ಬಿದ್ದಿದ್ದು? ಏ ನೋಡ್ರಿ ಏನ್ ತಗ ಇದಾರೆ. ಏ ಇಂಜೆಕ್ಷನ್ ಬೇಡ ಡಾಕ್ಟ್ರೇ. ಅಲ್ಲ ನೋಡ್ರಿ, ಏನು ಹಂಗೆ ಬಿತ್ತಲ್ಲ, ಏನ್ ಬೇರೆ ಏನಾರ ಪ್ರಾಬ್ಲಮ್ ಆಯ್ತಾ? ನಡುಗ್ತಾ ಐತ್ ನೋಡ್ರಿ, ನಡುಗ್ತಾ ಇದೆ. ಏ ಡಾಕ್ಟ್ರೇ ಎಲ್ಲೋದು? ಡಾಕ್ಟ್ರ್ ಎಲ್ಲಿದ್ದಾರೆ? ಅಲ್ಲ, ಏನ್ ಪ್ರಾಬ್ಲಮ್ ಏನಾನ ಆಯ್ತೇನೋ, ಅದೇ ಬಿದ್ಬಿಟ್ರಲ್ಲ ಅದಕ್ಕೆ.
ಏನೋ ಆತ ಸರ್, ಅದಕ್ಕೆ ಏನೋ ಆಗೈತಿ, ಏನೋ ಆಗೈತಿ.
ಆ ಏನೋ ಆಗೈತೆ, ಅದಕ್ಕೋಸ್ಕರ ಇಂಜೆಕ್ಷನ್ ಮಾಡಬಾರ್ದು ಆಯ್ತು.
ಒಂದೇ ಸಡನ್ಲಿ ಬಿಟ್ರ ಏನೋ ಆಗೈತಿ ಅದಕ್ಕೆ. ಏನೋ ಆಗೈತಿ.
ಆ
ಬೆಳಗಿನ ನಿನ್ನಿಂದ್ರ ಏನ್ ತಿಂದಿಲ್ರಿ ಅದ, ನಿನ್ನಿಂದ್ರ ಏನ್ ತಿಂದಿಲ್ರಿ.
ಅಲ್ಲ ಓಕೆ, ಬಟ್ ಏನೋ ಪ್ರಾಬ್ಲಮ್ ಆಗಿ ಅದೇ ಬಿದ್ದೈತೆ. ಅದು ಅಷ್ಟು ಅಷ್ಟು ಸುಲಭನಾಗಿ ಬಿಡಲ್ಲ ಅದು. ಏ ಡಾಕ್ಟ್ರೇ, ಡಾಕ್ಟ್ರಲ್ಲಿ ಡಾಕ್ಟ್ರು
ಇದಾರೆ ಇದಾರೆ ಸರ್, ಅಲ್ಲಿ ಇಂಜೆಕ್ಷನ್ ಮಾಡಿ ಸರ್, ಅಲ್ಲಿ ಹಿಂದೆ ಇದಾರೆ, ಇಲ್ಲಿ ಡಾಕ್ಟರ್ ಇದಾರೆ ಅಲ್ಲಿ.
ರೇ, ಅದೇ ಅದೇ ಬಿದ್ದೈತೆ, ಏನ್ ಬೇರೆ ಪ್ರಾಬ್ಲಮ್ ಐತೆ ನೋಡ್ರಿ. ಆ
ಓ ಪಾಟೀಲ್ ಸರ್, ಅದ ಆಂಜಿ ಗಾಬರಿ ಆಗೈತಿ ಹೋಗಿ ಖಾಲಿಲ್ರಿ ಇನ್ನು ಇನ್ನು ಕೊಲ್ತಾರ ಬಾತ.